Hi hello welcome back. So ಇವತ್ತು ಭಾನುವಾರ, ಇವತ್ತು ಚಿಕನ್ನು ಮಟನ್ನು ಏನು ಮಾಡೋ ಹಾಗಿಲ್ಲ. ಸೊ ಅದಕ್ಕೆ ಅಂತ ಹೇಳಿ ಏನಾದರೂ ಒಂದು ಇರ್ಬೇಕಲ್ಲ, ಚಿಕನ್ ಮಟನ್ ಇಲ್ಲ ಅಂದ್ರೇನು. ಇವತ್ತು ಮೊಟ್ಟೆ ಗ್ರೇವಿ ಆ್ಯಂಡ್ ಮೈದಾ ಹಿಟ್ಟಿನ ಚಪಾತಿ. ಆ, ಮೈದಾ ಹಿಟ್ಟಿನ ಚಪಾತಿ ಆರೋಗ್ಯಕ್ಕೆ ಒಳ್ಳೇದಲ್ಲ, ಆದರೆ ವರ್ಷದಲ್ಲಿ ಒಂದ್ಸತಿ, ತಿಂಗಳಿಗೆ ಮೂರು ತಿಂಗಳು ಒಂದ್ಸತಿ ತಿನ್ನೋದ್ರಲ್ಲಿ ತಪ್ಪೇನಿಲ್ಲ. ಸೊ ಇವತ್ತು ಸಂಡೇ ವ್ಲಾಗ್ ಜೊತೆಗೆ ಊಟ ತಿನ್ನೋದನ್ನು ಶೇರ್ ಮಾಡ್ತಾ ಇದ್ದೀನಿ. ಬಹಳಷ್ಟು ಜನ ಕೇಳ್ತಾ ಇದ್ದಲ್ವಾ, ನಿಮ್ದು ಇನ್ಸ್ಟಾಗ್ರಾಮಲ್ಲಿ ವಿಡಿಯೋಸ್ ಎಲ್ಲ ನೋಡ್ತಾ ಇದೀವಿ, ನೀವು ತಿನ್ನೋದನ್ನ ವ್ಲಾಗ್ಗಳನ್ನ ಹಾಕಿ ಅಂತ ಹೇಳಿ. ಸೊ ಇವತ್ತು ಆ ಹೊಸ ಪ್ರಯತ್ನದಲ್ಲಿ ಇದ್ದೀನಿ. ಸೊ ನಮ್ಮ ಚಾನಲ್ ಯಾರಾದ್ರೂ ಹೊಸದಾಗಿ ನೋಡ್ತಾ ಇದ್ರೆ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಫ್ರೆಂಡ್ಸ್ಗೂ ಶೇರ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಮೆಂಟ್ ಸೆಕ್ಷನ್ ಅಲ್ಲಿ ಕಮೆಂಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವ್ಲಾಗನ್ನ ಶುರು ಮಾಡ್ತಾ ಇದ್ದೀನಿ. ಸೊ ಮೊದಲಿಗೆ ಇದರ ರೆಸಿಪಿ ಹೇಗಿದೆ ಅಂತ ಹೇಳಿ ಹೋಗಿ ನೋಡ್ಕೊ ಬನ್ನಿ. ಅದಾದ್ಮೇಲೆ ನಾನು ಇವಾಗ ಟೇಸ್ಟನ್ನ ಮಾಡ್ತೀನಿ. ಸೊ ಹೋಗಿ ಆ ವಿಡಿಯೋಸ್ ಎಲ್ಲ ನೋಡ್ಕೊ ಬನ್ನಿ.
ಇವತ್ತು ಸ್ವಲ್ಪ ವಿಶೇಷವಾಗಿ ಮೊಟ್ಟೆ ಗ್ರೇವಿಯನ್ನು ತೋರಿಸ್ತಾ ಇದ್ದೀನಿ. ಮೊಟ್ಟೆ ಗ್ರೇವಿಗೆ ನಾವು ಯೂಶ್ವಲಿ ಏನು ಮಾಡ್ತೀವಿ, ಮೊಟ್ಟೆನ ಹಾಗೆ ಒಡೆದು ಗ್ರೇವಿ ಮಾಡ್ತೀವಿ. ಆದರೆ ಫಾರ್ ಎ ಚೇಂಜ್ ಇದು ಆಮ್ಲೆಟ್ ಥರ ಹಾಕಿ ಅದನ್ನು ಸಣ್ಣ ಸಣ್ಣದಾಗಿ ಕಟ್ ಮಾಡಿ ಗ್ರೇವಿ ಮಾಡೋವಂಥದ್ದು. ಕೇಳ್ತಾ ಇದ್ರೇ ಬಾಯಲ್ಲಿ ನೀರು ಬರ್ತಾ ಇದೆ ಅಲ್ಲ. ಇವನ್ ನನಗೆ ಇವಾಗ ವಾಯ್ಸ್ ಓವರ್ ಕೊಡ್ತಾಯಿದ್ರು ಬಾಯಲ್ಲೆಲ್ಲ ನೀರು ಜಿನುಗ್ತಾ ಇದೆ. ಸೊ ಫುಡ್ ಲವರ್ಸ್ಗೆ ಗೊತ್ತು ಅದರ ಟೇಸ್ಟ್ ಅನ್ನೋದು. ಸೊ ಇವತ್ತಿನ ವೀಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ನೋಡ್ತಾ ಹೋಗಿ. ಆ್ಯಂಡ್ ರೆಸಿಪಿ ತುಂಬಾ ಚೆನ್ನಾಗಿರುತ್ತೆ, ಮಿಸ್ ಮಾಡಲೇಬೇಡಿ. ಬೈ ಚಾನ್ಸ್ ನಿಮ್ಮ ಮನೇಲಿ ಏನಾದರೂ ನಾನ್ ವೆಜ್ ತಿನ್ನೋ ಹಾಗಿಲ್ಲ ಅಂತ ಅಂದಾಗ ಈ ಥರ ಎಗ್ಗನ್ನೇ ನೀವು ಈ ಥರ ವೆರೈಟಿಯಾಗಿ ಮಾಡಿಕೊಂಡು ಸಹ ಊಟ ಮಾಡ್ಬೋದು. ಸೊ ಕಂಪ್ಲೀಟಾಗಿ ನಾನು ರೆಸಿಪಿನ ಈಸಿ ಮೆಥಡಲ್ಲಿ ಶೇರ್ ಮಾಡ್ತಾಯಿದ್ದೀನಿ. ಆ್ಯಕ್ಚುಲಿ ಇದು ನಾನು ಟ್ರೈ ಮಾಡೋಕ್ಕೆ ಹೋದೆ, ಸಕ್ಸಸ್ ಆಯಿತು. ಸರಿ, ಯಾಕೆ ನಿಮ್ಮ ಜೊತೆಗೂ ಶೇರ್ ಮಾಡಬಾರ್ದು ಅಂತ ಹೇಳಿ ಇವತ್ತಿನ ರೆಸಿಪಿನ ಶೇರ್ ಮಾಡ್ತಾ ಒಂದಷ್ಟು ಮಾತುಗಳನ್ನು ಹೇಳ್ತಾ ವ್ಲಾಗನ್ನು ಹಾಗೆ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಸೊ ಗೊತ್ತಲ್ಲ, ಯಾರಾದರೂ ಹೊಸದಾಗಿ ನೋಡ್ತಾ ಇದ್ದರೆ ಚಾನಲ್ ಸಬ್ಸ್ಕ್ರೈಬ್ ಮಾಡಬೇಕು, ನಿಮ್ಮ ಅನಿಸಿಕೆ ಅಭಿಪ್ರಾಯನ ಕಮೆಂಟ್ ಮಾಡಬೇಕು ತಪ್ಪದೆ, ಓಕೆನಾ? ಸೊ ಇವತ್ತಿನ ರೆಸಿಪಿ ಹೇಗಾಯಿತು ಇನ್ ಕೇಸ್ ನೀವು ಮಾಡಿದರೆ ಅದನ್ನು ಸಹ ತಪ್ಪದೆ ಕಮೆಂಟ್ ಮಾಡಬೇಕು. ಫಸ್ಟಿಗೆ ನಾನಿಲ್ಲಿ ಆರು ಮೊಟ್ಟೆನ ತೊಗೊಂಡಿದ್ದೀನಿ ಪ್ಲಾಸ್ಟಿಕ್ ಬೌಲಲ್ಲಿ, because steel ಬೌಲಲ್ಲಿ ನಾವು ಹಾಕ್ಕೊಂಡ್ರೆ ಒಂಥರ ಕೌಸು ಸ್ಮೆಲ್ ಬಂದ್ಬಿಡುತ್ತೆ ಮೊಟ್ಟೆದು, ಹಾಗಾಗಿ. ಸೊ ಅದಕ್ಕೇ ನಾನು ಸ್ವಲ್ಪ ಉಪ್ಪು, ಸ್ವಲ್ಪ ಪೆಪ್ಪರ್ ಪುಡಿ, ಒಂದು ಸ್ವಲ್ಪ ಒಂದು ಚಿಟಿಕೆ ಆಗೋಷ್ಟು ಅರಿಶಿನ ಹಾಕಿ ನೀಟಾಗಿ ಬೀಟ್ ಮಾಡ್ಕೋಬೇಕು. So yellow colour and white colour ಎರಡೂ ಸಕ್ಕತ್ತಾಗಿ ಎರಡೂ ಮೆಲ್ಟ್ ಆಗೋ ಥರ ನಾವಿಲ್ಲಿ ಚೆನ್ನಾಗಿ ಬೀಟ್ ಮಾಡ್ಕೋಬೇಕು. ಇಲ್ಲಿ ನಾನು ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಲ್ಲ ಈ ಥರ. ಸೊ ಈ ಥರ ಬೀಟ್ ಮಾಡಿ ಒಂದು ಐದು ನಿಮಿಷ ನಾವು ಬಿಡಬೇಕಾಗತ್ತೆ. ಬೇರೆ ಆಮ್ಲೆಟ್ ಆದರೆ ನಾವು ಹಾಗೆ ಹಾಕ್ಬಿಡ್ತೀವಿ, ಆದರೆ ಇದು ಮಾತ್ರ ಒಂದು ಐದು ನಿಮಿಷ ಬಿಡಬೇಕಾಗತ್ತೆ. ಸೊ ಐದು ನಿಮಿಷದಲ್ಲಿ ನೀವು ಈರುಳ್ಳಿ, ಕೊತ್ತಂಬರಿ ಸೊಪ್ಪು ಅದನ್ನೆಲ್ಲ ಕಟ್ ಮಾಡ್ಕೋಬಹುದು. ಸೊ ಇಲ್ಲಿ ನಾನು ಏನೇನು ತೊಗೊಂಡಿದ್ದೀನಿ ಅಂತ ನಿಮ್ಗೆ ಆಲ್ರೆಡಿ ಗೊತ್ತಾಗ್ತಾ ಇದೆ. ಕೊತ್ತಂಬರಿ ಸೊಪ್ಪು, ಇವಾಗ ಆಮ್ಲೆಟ್ಗೂ ಅಷ್ಟೇ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕಿ ಅದನ್ನು ಸಹ ಕಲಸಿ ಸೈಡ್ಗಿಡೋಣ. ಒಗ್ಗರಣೆಗೆ ಏನೇನು ತೊಗೊಂಡಿದ್ದೀನಿ ಅಂತಂದರೆ ಈರುಳ್ಳಿ ಜಾಸ್ತಿ ಬೇಕಿದ್ದಕ್ಕೆ ಒಂದು ನಾಲ್ಕು ಈರುಳ್ಳಿನ ನಾನು ಸಣ್ಣ ಸಣ್ಣದಾಗಿ ಹೆಚ್ಚಿಟ್ಕೊಂಡಿದ್ದೀನಿ. ಒಂದು ಪಲಾವ್ ಎಲೆ, ನಾಲ್ಕು ಏಲಕ್ಕಿ ಆ್ಯಂಡ್ ಒಂದೇ ಒಂದು ಮೊಗ್ ಹೂವು, ಅನಾನಸ್ ಹೂವು ಅಷ್ಟೇನೆ. ಆಮೇಲೆ ಟೊಮೊಟೊನ ತರಿ ತರಿಯಾಗಿ ರುಬ್ಕೋಬೇಕು, ಪೇಸ್ಟ್ ಥರ ಮಾಡಿಕೊಂಡು, ಅಂದರೆ ನುಣ್ಣಗೆ ಮಾಡ್ಕೋಬಾರ್ದು, ತರಿ ತರಿಯಾಗಿ ಪೇಸ್ಟನ್ನು ಮಾಡ್ಕೋಬೇಕು. ಸೊ ಇವಾಗ ಒಂದು ಬಾಣಲೀಲಿ ಎಣ್ಣೆನ ಹಾಕಿದ್ದೀನಿ, ಒಂದು ಸ್ವಲ್ಪ ಜಾಸ್ತಿನೇ ಎಣ್ಣೆ ಹಾಕಿದ್ದೀನಿ, because ಇದು ನಾನು ಆಮ್ಲೆಟನ್ನು ಹಾಕ್ಕೋತಾ ಇದ್ದೀನಿ. ದಪ್ಪ ಥರ ಏನಂತಾರೆ, ಒಂದು ರೀತಿ ದಪ್ಪಗಿರೋ ಆಮ್ಲೆಟ್ ಅಂತ ಕರಿತಾವಲ್ಲ ಆ ಥರ. ಸೊ ನಮಗಿದು ಆಮ್ಲೆಟ್ ತಿನ್ನೋಕ್ಕಲ್ಲ, ನಮಗೆ ಕಟ್ ಮಾಡಿ ನಾವು ಯೂಸ್ ಮಾಡ್ಕೋಬೇಕು. ಸೊ ಹಾಗಾಗಿ ನಾನು ದೊಡ್ಡ ಬಾಣಲಿಲೇ ಮಾಡ್ತಾಯಿದ್ದೀನಿ. ನೀವು ಪ್ಯಾನಲ್ಲಿ ಬೇಕಂದರೆ ಮಾಡಿಕೊಂಡು ಅದನ್ನು ಕಟ್ ಮಾಡಿ ಈ ಥರ ಬಾಣಲಿಗೆ ಒಗ್ಗರಣೆ ಹಾಕ್ಕೊಳ್ಳಿ. ನನಗೆ ಪಾತ್ರೆಗಳು ತೊಳೆಯೋಕ್ಕೆ ತುಂಬಾ ಬೋರ್ ಅನಿಸುತ್ತೆ. ಸೊ ಹಾಗಾಗಿ ನಾನು ಇರೋದ್ರಲ್ಲೇ ಟಕ ಟಕ್ ಅಂತ ಮಾಡಿ ಮುಗಿಸ್ತಾ ಇರ್ತೀನಿ. ಹೇಗಿದ್ದರೂ ನಾವು ಕಟ್ ಮಾಡ್ತೀವಲ್ಲ, ಬಾಣಲಿಲಾದರೆ ಏನು ಪ್ಯಾನಲ್ಲಾದರೆ ಏನು. ಸೊ ಎರಡೂ ಮತ್ತು ಇನ್ನು ಅದನ್ನು ತೊಳಿಬೇಕಲ್ವ, ಮೊಟ್ಟೆ ಅದು ಸ್ವಲ್ಪ ಕೌಸು ಸ್ಮೆಲ್ ಬರ್ತಾ ಇರುತ್ತೆ. ಸೊ ಈಗ ಆಮ್ಲೆಟನ್ನು ಹಾಕಿ ಒಂದು ತ್ರೀ ಮಿನಿಟ್ಸು ಅದನ್ನು ಏನು ಮುಟ್ಟಕ್ಕೆ ಹೋಗಬೇಡಿ, ಹೈ ಫ್ಲೇಮಲ್ಲೇ ಇರಲಿ. ಸೊ ಮೇಲ್ಗಡೆ ನೀರು ನೀರು ಇರುತ್ತಲ್ಲ, ಅದು ಎಲ್ಲನೂ ಚೆನ್ನಾಗಿ ಬಾಯ್ಲ್ ಆಗಬೇಕು. ಇನ್ ಕೇಸ್ ನಿಮ್ಗೆ ಈ ಥರ ದಪ್ಪ ಇಷ್ಟ ಆಗಲ್ಲ ಅಂದರೆ ಮಾಮೂಲಿಯಾಗಿ ಆಮ್ಲೆಟ್ ಮಾಡಿಕೊಂಡು ಸಹ ನೀವು ರೋಲ್ ಮಾಡಿಬಿಟ್ಟು ಸಣ್ಣ ಸಣ್ಣದಾಗಿ ಕಟ್ ಮಾಡಿ ಸಹ ಹಾಕ್ಕೋಬೋದು, ಅಂದರೆ ನೂಡಲ್ಸ್ ಥರ ಅನಿಸುತ್ತೆ. ಸೊ ನಾನೀಗ ಒಂದು ಸ್ವಲ್ಪ ನೋಡಿ ಇದು ಬೆಂದಿದೆ. ಸೊ ಇವಾಗ ಅದನ್ನು ತಿರುವಾಕ್ತಾಯಿದ್ದೀನಿ. ಲೈಕ್ ಇವಾಗ ಬ್ಯಾಕ್ ಸೈಡು ಬೇಯಬೇಕಲ್ವಾ, ಸೊ ನಾವಿವಾಗ ಕಟ್ ಮಾಡಲೇಬೇಕಾಗಿರೋದ್ರಿಂದ ನಾನು ಅದೇ ಥರ ಮಾಡ್ಕೋತಾ ಇದ್ದೀನಿ. ಈ ಈ ಏನು ಇದಿರುತ್ತಲ್ಲ ನೀರು ನೀರು ಥರ ಮೊಟ್ಟೆದು, ಅದನ್ನೆಲ್ಲ ಬೇಗ ಬೇಯೋ ಥರ ಅಂದರೆ ತಿರುವಾಕಿ ತಿರುವಾಕಿ ಬೇಯಿಸ್ತಾ ಇದ್ದೀನಿ. ಸೊ ನಿಮ್ಗೆ ಇಷ್ಟು ಪೇಷನ್ಸ್ ಇಲ್ಲ ಅಂತ ಅಂದರೆ ಆಮ್ಲೆಟ್ ಹಾಕ್ಕೊಬಿಡಿ, ಆರಾಮಾಗಿ ಮಾಡ್ಕೋಬೋದು. ಬಟ್ ನಾನೇನಂದರೆ ಪಾತ್ರೆ ಜಾಸ್ತಿ ಆಗುತ್ತಲ್ಲ, ಹಾಗಾಗಿ ಯಾವ ಥರ ಕ್ವಿಕ್ಕಾಗಿ ಮಾಡ್ಕೋಬೋದು, ಯಾವ ಥರ ಈಸಿ ಮೆಥಡಲ್ಲಿ ಮಾಡ್ಬೋದು, ಆ ಥರ ಅಡುಗೆಗಳೇ ನಾನು ಆಲ್ಮೋಸ್ಟ್ ನಿಮ್ಮ ಜೊತೆಗೆ ಹಂಚ್ಕೊಳ್ಳೋದು, ಅದು ಎಲ್ರಿಗೂ ಗೊತ್ತಿರೋದೇ. ಸೊ ನೋಡಿ ಈ ಥರ ಉಲ್ಟಾ ಮಾಡಿ ಅದನ್ನು ಸಹ ಬೇಯಿಸ್ತಾ ಇದ್ದೀನಿ. ಸೊ ಆಲ್ಮೋಸ್ಟ್ ಇಲ್ಲೇನೇ ನಾನು ಕಟ್ ಮಾಡಿ ಕಟ್ ಮಾಡಿಬಿಟ್ಟೆ. ಸೊ ಇನ್ನು ಚಾಕು ಏನೂ ಬೇಕಾಗಿಲ್ಲ, ಆರಾಮಾಗಿ ನಾವು ಸೌಟಲ್ಲೇ ಕಟ್ ಮಾಡ್ಕೋಬಹುದು. ಸೊ ನೋಡಿ ಈ ಥರ ಪೀಸ್ಗಳನ್ನು ನೋಡಿ ನಾನು ಇವಾಗ ತೋರಿಸ್ತಾ ಇದ್ದೀನಲ್ಲ, ಸೊ ಈ ಥರ ಪೀಸ್ಗಳನ್ನು ಮಾಡಿಕೊಂಡ್ರೆ ಸಾಕಾಗುತ್ತೆ. ಸೊ ಆಮ್ಲೆಟು ರೆಡಿ ಆಯಿತು. ಇದನ್ನು ಹೀಗೇನೂ ಸಹ ತಿನ್ಬೋದು. ಸೊ ನಾನಿವತ್ತು ಗ್ರೇವಿ ಮಾಡ್ತಾಯಿದ್ದೀನಿ, ತುಂಬ ಟೇಸ್ಟಿಯಾಗಿ ಯಮ್ಮಿಯಾಗಿ. ಒಂದು ಸತಿ ನೀವು ಚೆಕ್ ಮಾಡಲೇಬೇಕು, ಒಂದು ಸತಿ ಮಾಡಿ ಹೇಗೆ ಬಂತು ಅಂತ ಹೇಳಿ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡೋದು ಮಾತ್ರ ಮರಿಬಾರ್ದು. ಸೊ ಈಗ ನಾನು ಇದನ್ನು ಚೆನ್ನಾಗಿ ಬಾಯ್ಲ್ ಆಗಿದೆ ಆಮ್ಲೆಟು. ಸೊ ಇವಾಗ ಇದನ್ನು ನಾನೊಂದು ಪ್ಲೇಟ್ಗೆ ಟ್ರಾನ್ಸ್ಫರ್ ಮಾಡ್ಕೋತಾ ಇದ್ದೀನಿ, because ಅದೇ ಬಾಣಲಿಗೆ ನಾನಿವಾಗ ಒಗ್ಗರಣೆ ಹಾಕ್ಕೋಬೇಕಲ್ಲ, ಹಾಗಾಗಿ. ಆ್ಯಂಡ್ ಫ್ರೆಂಡ್ಸ್, ಬಹಳಷ್ಟು ಜನ ನಾನು ಪ್ರೀವಿಯಸ್ ವೀಡಿಯೋ ಹಾಕಿದಾಗ ಅದ್ರ ಬಗ್ಗೆ ಡೀಟೇಲಾಗಿ ಶೇರ್ ಮಾಡಿ ಅಂತ ಹೇಳಿ ಕೇಳಿದ್ದೀರಾ. ಡೆಫಿನೆಟ್ಲಿ ನಾನು ಅದಕ್ಕೆ ಸಪ್ರೇಟಾಗಿ ಲೈವಲ್ಲಿ ಬಂದು, ಅಥವಾ ಲೈವಲ್ಲಿ ಬಂದರೆ ಮೇ ಬಿ ನಿಮ್ಮ ಕ್ವಶನ್ಸ್ ಏನಾದರೂ ಇದ್ದರೆ ಅದು ಕ್ಲಾರಿಟಿ ಮಾಡ್ಕೋತಾ ಹಾಗೆ ವಿಡಿಯೋ ಮಾಡ್ಬೋದು. ಬೈ ಚಾನ್ಸ್ ನಿಮ್ಗೆ ಆ ಒಂದು ಕಾಯಿಲೆ ಬಗ್ಗೆ ತಿಳ್ಕೊಬೇಕು, ಏನು ಆ ಪಿಸ್ತೂಲ ಅಂತ ಅಂದರೆ, ಯಾಕೆ ಬರುತ್ತೆ, ಆಮೇಲೆ ಈ ಥರ ಬರ್ ಬರೋಕ್ಕಿಂತ ಮುಂಚೆ ಏನು ಸಿಮ್ಟಮ್ಸ್ ಕಾಣಿಸುತ್ತೆ, ಅದನ್ನೆಲ್ಲ ನೀವು ತಿಳ್ಕೊಬೇಕು ಅಂತ ಇದ್ದರೆ ಕಮೆಂಟ್ ಮಾಡಿ, ಲೈವಲ್ಲಿ ಮಾಡಲಾ ಅಥವಾ ವೀಡಿಯೋ ಮಾಡಿ ಅಪ್ಲೋಡ್ ಮಾಡಲಾ ಅಂತ ಹೇಳಿ. ಚಾಯ್ಸ್ is yours. ಯಾರೆಲ್ಲ ಜಾಸ್ತಿ ಕಮೆಂಟ್ ಯಾವುದಕ್ಕೆ ಮಾಡಿರ್ತಾರೋ ಆ ಥರ ನಾನು ವೀಡಿಯೋನ ಮಾಡ್ತೀನಿ. ಯಾರೂ ಕಮೆಂಟೇ ಮಾಡಿಲ್ಲ ಅಂದರೆ ನಾನು ವೀಡಿಯೋ ಮಾಡೋಕ್ಕೆ ಹೋಗೋದಿಲ್ಲ, ಗೊತ್ತಲ್ಲ.
ಸೊ ಇನ್ನು ಆಮ್ಲೆಟ್ ಎಲ್ಲ ತೆಗೆದು ಸೈಡಿಗೆ ಇಟ್ಕೊಂಡು ಒಂದು ಪ್ಲೇಟಲ್ಲಿ ಹಾಕ್ಕೊಂಡಿದ್ದೀನಿ. ಈಗ ಮತ್ತೆ ಅದೇ ಬಾಣಲಿಗೆ ನಾನು ಒಂದು ಸ್ವಲ್ಪ ಜ ಎಣ್ಣೆ ಜಾಸ್ತಿನೇ ಹಾಕ್ಕೋತಾ ಇದ್ದೀನಿ, because ಇದು ಕರಿ ಅಲ್ವಾ, ಚಿಕನ್ ಇಲ್ಲ ಅಂದಾಗ ಆ ಚಿಕನ್ಗೆ ಏನೇನೆಲ್ಲ ಹಾಕ್ತೀವೋ ಅದನ್ನು ಹಾಕಿ ಆ ಚಿಕನ್ ಟೇಸ್ಟಲ್ಲಿ ನಾವು ಮೊಟ್ಟೆನ ಚಿಕನ್ ಪೀಸ್ ಅಂತ ಹೇಳಿ ಭಾವಿಸ್ಕೊಂಡು ತಿನ್ನಬೇಕಾಗತ್ತೆ. ಸೊ ನಾನು ಆಗಲೇ ಹೇಳ್ದಾಗೆ ಒಂದು ಪಲಾವ್ ಎಲೆ, ಒಂದು ಹೂವು, ನಾಲ್ಕು ಲವಂಗ, ಒಂದು ಕಾಲು ಟೇಬಲ್ ಸ್ಪೂನ್ ಆಗೋಷ್ಟು ಜೀರಿಗೆ, ಇಷ್ಟೇ. ಸೊ ಲವಂಗ ಹಾಕಿದ್ನಲ್ವಾ, ಠಕ್ ಅಂತ ಎಗರ್ಬಿಡ್ತದು. ಸೊ ಹುಷಾರಾಗಿ ಮಾಡಬೇಕು ಹೆಣ್ಮಕ್ಳು ಅಡುಗೆ ಮಾಡಬೇಕಾದ್ರೆ ಅನ್ಕೋತೀವಿ, ಬಟ್ ಅಡುಗೆ ಮಾಡೋ ಭರದಲ್ಲಿ ಎಲ್ಲೆಲ್ಲಿ ಗಾಯ ಆಗುತ್ತೆ ಅನ್ನೋದೇ ಗೊತ್ತಾಗೋದಿಲ್ಲ. ಸೊ ಎಲ್ಲ ಹಾಗೆ ಕೂತ್ಕೊಂಡಾಗ ಎಲ್ಲಿ ಮಾಡಿಕೊಂಡೆ ಈ ಗಾಯ ಅಂತ ಹೇಳಿ ಆವಾಗ ನೆನಪು ಮಾಡ್ಕೋತೀವಿ ಅಲ್ವಾ. ನಿಮಗೂ ಈ ಥರ ಆಗಿದ್ದರೆ ಕಮೆಂಟ್ ಮಾಡಿ. ಆ್ಯಂಡ್ ಇವಾಗ ನಾನು ಆಗಲೇ ಹೇಳ್ದಾಗ ಒಂದು ನಾಲ್ಕು ಈರುಳ್ಳಿ, ದೊಡ್ಡ ದೊಡ್ಡ ದೊಡ್ಡದೇ ಈರುಳ್ಳಿ ಹಾಕಿರೋದು ನಾನು, ಯಾಕಂದರೆ ಬಾಯಲ್ಲಿ ತಿನ್ನಬೇಕಾದ್ರೆ ಸಿಕ್ಕರೆ ಚೆನ್ನಾಗಿ ಅನಿಸುತ್ತೆ. ಬೈ ಚಾನ್ಸ್ ನಿಮ್ಗೆ ಇಷ್ಟ ಇಲ್ಲ ಅಂತಂದರೆ ಟೊಮೊಟೊನ ಹೇಗೆ ನೀವು ಪೇಸ್ಟ್ ಮಾಡ್ಕೋತೀರೋ ಸೊ ಅದೇ ಥರ ನೀವು ಈರುಳ್ಳಿನೂ ಸಹ ಪೇಸ್ಟ್ ಮಾಡಿ ಹಾಕ್ಕೋಬೋದು, ಅದನ್ನು ತುಂಬ ಚೆನ್ನಾಗಿರುತ್ತೆ. ಈಗ ಈರುಳ್ಳಿ ಸ್ವಲ್ಪ ಕಲರ್ ಚೇಂಜ್ ಆಗಲೇಬೇಕು, ಹಸಿ ಇದ್ದಾಗಲೇ ಡೆಫಿನೆಟ್ಲಿ ನೀವು ಬೇರೆ ಏನೂ ಹಾಕೋಕ್ಕೆ ಹೋಗಬೇಡಿ. ಈರುಳ್ಳಿದು ಕಲರ್ ಚೇಂಜ್ ಆದಮೇಲೆ ನೆಕ್ಸ್ಟು ಏನು ಹಾಕಬೇಕು ಅದನ್ನು ಹಾಕಬೇಕು. ದಯವಿಟ್ಟು ಇದನ್ನು ಮನಸ್ಸಲ್ಲಿ ಇಟ್ಕೊಳ್ಳಿ. ಆ್ಯಂಡ್ ಇವಾಗ ನಾನೊಂದು ಎರಡು ಟೇಬಲ್ ಸ್ಪೂನ್ ಆಗೋಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಹಾಕೋತಾ ಇದ್ದೀನಿ. ಆ್ಯಂಡ್ ಖಾರಕ್ಕೆ ನಾನಿಲ್ಲಿ ಪೆಪ್ಪರು ಮತ್ತು ಖಾರದ ಪುಡಿ ಇವೆರಡನ್ನೇ ಬಳಸ್ತಾ ಇದ್ದೀನಿ. ಇವಾಗ ಸ್ವಲ್ಪ ಸ್ಪೈಸಿ ಆಗೋಯಿತು, because ನನಗೆ ಬಾಯೆಲ್ಲ ಒಂಥರ ಕಹಿಯಾಗಿತ್ತು ಟ್ಯಾಬ್ಲೆಟ್ಸ್ ತೊಗೋತಾ ಇರೋದಕ್ಕೆ ಅಂತ ಹೇಳಿ ಸ್ವಲ್ಪ ಖಾರವಾಗಿ ಮಾಡಿದ್ನಾ. ಪರ್ಯಂತ ಪಾಪ ತಿನ್ನಬೇಕಾದ್ರೆ ಮಮ್ಮಿ ಯಾಕೆ ಮಮ್ಮಿ ಇಷ್ಟು ಖಾರ ಮಾಡಿದ್ಯಾ, ದೊಡ್ಡಮ್ಮ ಮಾಡ್ದಂಗೆ ಅಂತ ಹೇಳಿ ಹೇಳ್ತಾ ಇದ್ದ. ಬಟ್ ಇಲ್ಲಿ ನೋಡ್ತಾ ಇದ್ದಾರಲ್ಲ ಎಷ್ಟು ಖಾರದ ಪುಡಿ ಜೊತೆಗೆ ಪೆಪ್ಪರು ಹಾಕಿದ್ದೆ, ಅದೊಂದು ಚೂರು ಪಾಪ ಖಾರ ಆಯಿತು. ಬಟ್ ನಿಮಗೆ ಖಾರನ ನೋಡಿಕೊಂಡು ನಿಮ್ಮ ಟೇಸ್ಟಿಗೆ ಅನುಸಾರವಾಗಿ ನೀವು ಹಾಕ್ಕೋಬೋದು, ಓಕೆನಾ. ಸೊ ಒಂಚೂರು ಅರಿಶಿನನೂ ಹಾಕಿ ನೀಟಾಗಿ ಇವಾಗ ಅದನ್ನೆಲ್ಲದನ್ನು ಈರುಳ್ಳಿ ಜೊತೆಗೆ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಸೊ ಫ್ರೈ ಮಾಡ್ಕೋತಾ ಮಾಡ್ಕೋತಾನೆ ನೀವು ಮೀನ್ವೈಲ್ ಆ ರೈಸ್ಗೋ ಅಥವಾ ಚಪಾತಿ ಮಾಡ್ಕೊಳ್ಳೋಂಗಿದ್ರೆ ಚಪಾತಿ ಹಿಟ್ಟು ಹಿಸ್ಕಿ ಇಟ್ಬಿಟ್ಟಿದ್ರೆ ಅದು ಚೆನ್ನಾಗಿ ನೀವು ಗ್ರೇವಿ ಎಲ್ಲ ಮಾಡೋಷ್ಟೊತ್ತಿಗೆ ಚೆನ್ನಾಗಿ ಸಾಫ್ಟಾಗಿರುತ್ತೆ. ಸೊ ನಾನಿವತ್ತು ಚಪಾತಿ ಜೊತೆಗೆ ಮಾಡಿದ್ದು ತುಂಬಾ ಅಲ್ಟಿಮೇಟಾಗಿ ಗೊತ್ತಾ. ನಾನು ಅದಕ್ಕೇ ಯಾಕೆ ಇಷ್ಟು ಸತಿ ನೀವು ಮಾಡಿ ಮಾಡಿ ಅಂತ ಹೇಳ್ತಾ ಇದ್ದೀನಿ ಅಂದರೆ ಇದೇ ರೀಸನ್ಗೆ ತುಂಬ ಚೆನ್ನಾಗಿ ಬಂದಿತ್ತು, ಅದಕ್ಕೇ ಒಂದು ಸತಿ ಟ್ರೈ ಮಾಡಿ ಅಂತ ಹೇಳ್ತಾ ಇದ್ದೀನಿ. ಸೊ ಈಗ ಮಸಾಲೆ ಎಲ್ಲನೂ ಈರುಳ್ಳಿಗೆ ಚೆನ್ನಾಗಿ ಅಂಟ್ಕೊಂಡಿದೆ. ಸೊ ಇವಾಗ ನಾನು ರುಬ್ಬಿರುವಂತಹ ಮೂರು ಟೊಮೊಟೊ ಪೇಸ್ಟ್ ಥರ ಮಾಡಿ ಹಾಕಿದ್ದೀನಿ. ತರಿ ತರಿಯಾಗೆ ಇದ್ರೂ ಪರವಾಗಿಲ್ಲ, ಇಲ್ಲಿ ಕಾಣಿಸ್ತಾ ಇದೆಯಾ ನಿಮಗೆ ಟೊಮೊಟೊ ಎಲ್ಲ ಹಾಗಾಗೆ. ಸೊ ಇಷ್ಟಿದ್ದರೆ ಓಕೆ, ಜಾಸ್ತಿ ಪ್ಯೂರ್ ಪಲ್ಪ್ ಆಗಿಬಿಟ್ರೆ ಚೆನ್ನಾಗಿ ಅನ್ಸೋದಿಲ್ಲ ಹಾಗೆ. ಸೊ ಇದ್ರ ಜೊತೆಗೆ ಇವಾಗ ನಾನೊಂದು ಒಂದೇ ಒಂದು ಪುಟಾಣಿ ಬೌಲ್ ಆಗೋಷ್ಟು ಮೊಸರನ್ನು ಸಹ ನಾನು ಹಾಕ್ಕೋತೀನಿ. Because ಮೊಸರು ಹಾಕೋದ್ರಿಂದ ನಿಮ್ಗೆ ಇನ್ ಕೇಸ್ ಮೊಸರು ಇಷ್ಟ ಆಗಲ್ಲ ಅನ್ನೋರು ಗೋಡಂಬಿ ಇರುತ್ತಲ್ಲ, ನೀವೇನು ಟೊಮೊಟೊನ ಪೇಸ್ಟ್ ಮಾಡ್ತೀರಲ್ಲ ಆ ಟೈಮಲ್ಲಿ ಒಂದು ನಾಲ್ಕರಿಂದ ಐದು ಗೋಡಂಬಿನ ನೆನೆಸ್ಬಿಟ್ಟು ಅದ್ರ ಜೊತೆಗೆ ನೀವು ರುಬ್ಕೊಂಡ್ರೆ ಅದನ್ನು ಒಂಥರ ಟೇಸ್ಟ್ ಬೇರೆಯೇ ಅನಿಸುತ್ತೆ. ಬಟ್ ನಾನಿಲ್ಲಿ ಫ್ರೆಶ್ ಕ್ರೀಮ್ ಏನೂ ಇರಲಿಲ್ಲ ಅಲ್ವಾ ಮನೇಲಿ, ಯೂಶ್ವಲಿ ನಮ್ಮ ಮನೇಲಿ ಫ್ರೆಶ್ ಕ್ರೀಮ್ ಅದೆಲ್ಲ ಏನೂ ಸ್ಟಾಕ್ ಇಡೋದಿಲ್ಲ.
ಹಾಗಾಗಿ ಮೊಸರಿತ್ತಲ್ವ, ಸೊ ಮೊಸರನ್ನೇ ಹಾಕಿ ಒಂದು ರೀತಿ ಕನ್ಸಿಸ್ಟೆನ್ಸಿ ಹದವಾಗಿ ನೋಡಿಕೊಂಡು ಇವಾಗ ನಾನು ಹೋ ಫ್ರೈ ಮಾಡ್ಕೋತಾ ಇದ್ದೀನಿ. ಸೊ ಮೊಸರು ಅಷ್ಟೇ ಒಂದು ರೀತಿ ರಿಚ್ ಟೇಸ್ಟ್ ಕೊಡುತ್ತೆ. ನಾವು ಈ ರೆಸ್ಟೋರೆಂಟ್ಗಳಲ್ಲೆಲ್ಲ ಹೇಗೆ ನಾವು ತಿಂದರೆ ಆ ಒಂದು ರಿಚ್ ಟೇಸ್ಟ್ ಬರುತ್ತಲ್ಲ, ಸೊ ಅದೇ ಟೇಸ್ಟ್ ನಿಮಗೆ ಈ ಒಂದು ಗ್ರೇವಿಲಿ ಸಿಗುತ್ತೆ. ಸೊ ಇವಾಗ ಹೈ ಫ್ಲೇಮ್ ಇಟ್ಕೊಂಡೆ ನಾನು ಚೆನ್ನಾಗಿ ನೋಡಿ ಈ ಥರ ಬಬಲ್ಸ್ ಬರಬೇಕು. ಆ್ಯಂಡ್ ಆ ಮೊಸರದ್ದು ಏನು ಅಂಶ ಎಲ್ಲ ಇರುತ್ತಲ್ಲ ವೈಟ್ ವೈಟ್ಗೆ, ಅದು ಎಲ್ಲನೂ ಕಂಪ್ಲೀಟ್ಲಿ ಅದು ಕಾಣಿಸ್ಬಾರ್ದು. ಸೊ ಆ ಥರ ಆಗೋವರೆಗೂ ನೀವು ಫ್ರೈ ಮಾಡ್ಕೋಬೇಕು. ಇವಾಗ ಒಂಚೂರು ಗರಂ ಮಸಾಲ ಹಾಕ್ತಾಯಿದ್ದೀನಿ, ಅದ್ರ ಜೊತೆಗೆ ಒಂದು ಸ್ವಲ್ಪ ಪೆಪ್ಪರ್ ಪುಡಿ. ನಾನು ಆಗಲೇ ಹೇಳ್ದಾಗೆ ಖಾರಕ್ಕೆ ನಾನಿಲ್ಲಿ ಹಸಿಮೆಣ್ಸಿನ್ಕಾಯಿ ಬಳಸಿಲ್ಲ, ಸೊ ಹಾಗಾಗಿ ಪೆಪ್ಪರು ಗರಂ ಮಸಾಲ ಮಾತ್ರ ಹಾಕ್ತಾಯಿದ್ದೀನಿ. ಒಂದು ಚಿಟಿಕೆ ಅರಿಶಿನ ಅದನ್ನು ಹಾಕಿ ನೀಟಾಗಿ ಇವಾಗ ಆ ಮಸಾಲೆ ಟೊಮೊಟೊ ಎಲ್ಲನೂ ಒಂದಕ್ಕೊಂದು ಮಿಕ್ಸ್ ಆಗಬೇಕು, ಚೆನ್ನಾಗಿ ಹೊಂದ್ಕೋಬೇಕು. ಸೊ ಅಷ್ಟುವರೆಗೂ ನಾವು ಕೈಯಾಡಿಸ್ತಾ ಇರಬೇಕು. ನೀವು ಎಷ್ಟು ಕೈಯಾಡಿಸ್ತೀರೋ ಅಷ್ಟು ಸಾಫ್ಟಾಗಿ ಒಂದು ಗ್ರೇವಿ ಅನ್ನೋದು ರೆಡಿ ಆಗುತ್ತೆ. ಸೊ ಈಗ ಕುದೀತಾ ಇದೆಯಲ್ಲ, ಒಂದು ಎರಡು ನಿಮಿಷ ನಾವು ಅದನ್ನು ಹಾಗೇ ಕುದಿಯೋಕ್ಕೆ ಬಿಡಬೇಕು. ಸೊ ಹೈ ಫ್ಲೇಮಲ್ಲಿ ಇಟ್ಟ ಇಡ ಇಡೋದಕ್ಕಿಂತ ಮೀಡಿಯಮ್ ಫ್ಲೇಮ್ ಇಟ್ಕೊಂಡು ಸಹ ಬೇಯಿಸ್ಕೋಬೋದು. ನನಗೆ ಆಲ್ರೆಡಿ ಹೊಟ್ಟೆ ಹಸಿತಾಯಿತ್ತು. ಸಂಡೇ ಅಂದರೆ ಗೊತ್ತಲ್ವ, ಸ್ವಲ್ಪ ಲೇಟೇ, ಎಲ್ಲರ ಮನೇಲೂ ಲೇಟೇ. ನಾನು ಎದ್ದಿದ್ದೇ ಲೇಟಾಯಿತು. ಪಾಪ ಇವತ್ತು ನನಗೆ ಪರಿನೂ ಮತ್ತು ಹಸ್ಬೆಂಡ್ ಇಬ್ಬರು ಟೀ ಮಾಡಿ ನನ್ನನ್ನು ಎಬ್ಬಿಸಿದ್ರು, ಅದೊಂದು ಖುಷಿ ವಿಚಾರ. ಸೊ ನಾನು ಎದ್ದೇಳೋಷ್ಟೊತ್ತಿಗೆ ನೈನ್ ಓ ಕ್ಲಾಕ್ ಆಗಿತ್ತು. ಅದಕ್ಕೋಸ್ಕರ ಇದೆಲ್ಲ ಮಾಡೋಷ್ಟೊತ್ತಿಗೆ ಆಲ್ಮೋಸ್ಟ್ ಒಂದು ಟೆನ್ ತರ್ಟಿ ಮೇಲೇ ಆಗೋಯಿತು. ನಾವು ಊಟ ಮಾಡೋಷ್ಟೊತ್ತಿಗೆ ಲೆವೆನ್ ಓ ಕ್ಲಾಕ್ ಆಗಿತ್ತು. ಸೊ ಮತ್ತೆ ಆ ವಿಡಿಯೋನ ಎಡಿಟ್ ಮಾಡಿ ಇನ್ಸ್ಟಾಗ್ರಾಮಲ್ಲಿ ಆವತ್ತೇ two maybe two thirty I think three ಓ ಕ್ಲಾಕ್ಗೆ ನಾನು ಅಪ್ಲೋಡ್ ಮಾಡಿದ್ದೀನಿ ಅಂತ ಅನಿಸುತ್ತೆ. ಸೊ ಯಾರಾದರೂ ನಾನು ಇನ್ಸ್ಟಾಗ್ರಾಮ್ ಪೇಜ್ ನೋಡಿಲ್ಲ ಅಂದರೆ ಅಲ್ಲಿ ಫುಡ್ ವೀಡಿಯೋಸ್ ಹಾಕ್ತಾ ಇರ್ತೀನಿ, ಡೆಫಿನೆಟ್ಲಿ ವಾಚ್ ಮಾಡಿ, ಫಾಲೋ ಮಾಡಿ, ಸಪೋರ್ಟ್ ಮಾಡಿ. ಈಗ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸಹ ಹಾಕಿ ನೀಟಾಗಿ ಇನ್ನೊಂದು ಸತಿ ಮಿಕ್ಸನ್ನು ಮಾಡ್ತಾಯಿದ್ದೀನಿ. ಸೊ ಇದು ಹಸಿ ವಾಸನೆ, ಇವಾಗ ಟೊಮೊಟೊನ ನಾವು ಹುರ್ಕೊಂಡಿರೋದಿಲ್ಲ, ಮಸಾಲೆ ಐಟಮ್ ಎಲ್ಲ ಹಾಕಿದ್ದೀವಲ್ಲ, ಅದರ ಹಸಿ ವಾಸನೆ ಎಲ್ಲ ಹೋಗಬೇಕಾಗತ್ತೆ. ಸೊ ಅದಕ್ಕೆ ನಾವು ಒಂದು ಸ್ವಲ್ಪ ನೀರನ್ನು ಕನ್ಸಿಸ್ಟೆನ್ಸಿ ನೋಡಿಕೊಂಡು ನೀರನ್ನು ಹಾಕಿ, ಅಂದರೆ ನಿಮಗೆ ಹದ ಸ್ವಲ್ಪ ಗಟ್ಟಿ ಬೇಕಾ, ತೆಳ್ಳಗೆ ಬೇಕಾ, ನೀವು ಅನ್ನಕ್ಕೆ ತೊಗೋತಾ ಇದ್ದರೆ ಒಂದು ಸ್ವಲ್ಪ ತೆಳ್ಳಗೆ ಮಾಡ್ಕೊಳ್ಳಿ. ನೀವು ಚಪಾತಿಗಂದರೆ ಸೊ ನೋಡಿ ಈ ಒಂದು ಕನ್ಸಿಸ್ಟೆನ್ಸಿ ಇದ್ದರೆ ಸಾಕಾಗುತ್ತೆ. ಸೊ ಈಗ ನಾನು ಇದಕ್ಕೆ ಲಿಡ್ಡನ್ನು ಕ್ಲೋಸ್ ಮಾಡಿ ಒಂದು ತ್ರೀ ಮಿನಿಟ್ಸು, ಜಾಸ್ತಿ ಏನು ಬೇಡ, ಮೀಡಿಯಮ್ ಫ್ಲೇಮಲ್ಲಿಟ್ಟು ನಾನೊಂದು ತ್ರೀ ಮಿನಿಟ್ಸು ಇದನ್ನು ಚೆನ್ನಾಗಿ ಬಾಯ್ಲ್ ಮಾಡೋಕ್ಕೆ ಬಿಡ್ತೀನಿ. ಸೊ ಈಗ ತ್ರೀ ಮಿನಿಟ್ಸ್ ಆದಮೇಲೆ ನಾನು ಇಲ್ಲಿ ನೋಡ್ತಾ ಇದ್ದೀನಿ ನೋಡಿ, ಟಮ್ ಅದು ಎಣ್ಣೆ ಎಲ್ಲ ಎಷ್ಟು ಚೆನ್ನಾಗಿ ಬಿಟ್ಟಿದೆ. ಸೊ ಈ ಥರ ಎಣ್ಣೆ ಬಿಟ್ಟರೆ ನಿಮಗೆ ಪರ್ಫೆಕ್ಟಲ್ಲಿ ಹದವಾಗಿ ಗ್ರೇವಿ ರೆಡಿಯಾಗಿದೆ ಅಂತ ಹೇಳಿ. ಸೊ ನಾನು ಆಗಲೇ ಕಟ್ ಮಾಡಿರುವಂತಹ ಕೊತ್ತಂಬರಿ ಸೊಪ್ಪನ್ನು ಹಾಕಿ ಆ್ಯಂಡ್ ಆಗಲೇ ಮಾಡಿಟ್ಕೊಂಡಿದ್ನಲ್ಲ ಆಮ್ಲೆಟು, ಸೊ ಅದನ್ನು ನಾನು ಕೈಯಲ್ಲೇ ಕಟ್ ಮಾಡಿದೆ, ಏನು ಚಾಕು ಎಲ್ಲನೂ ಯಾಕೆ ಅಂತ ಹೇಳಿ ಕೈಯಲ್ಲೇ ಕಟ್ ಮಾಡಿ ಇವಾಗ ಗ್ರೇವಿ ಒಳಗಡೆ ಹಾಕ್ತಾಯಿದ್ದೀನಿ. ಸೊ ಹಾಕಿಬಿಟ್ಟು ಎರಡೇ ಎರಡು ನಿಮಿಷ, ಅಂದರೆ ಜಾಸ್ತಿ ಕಲ್ಸೋಕೆ ಹೋಗಬೇಡಿ, ಅದು ಮೊಟ್ಟೆ ಆಲ್ರೆಡಿ ನಾವು ಕಟ್ ಮಾಡಿರೋದ್ರಿಂದ ಪುಡಿ ಪುಡಿ ಆಗಿಬಿಡುತ್ತೆ, ಅಷ್ಟು ಚೆನ್ನಾಗಿ ಅನ್ಸೋದಿಲ್ಲ. ಸೊ ಇದು ನಾವು ಲೈಕ್ ಕೆಲವೊಬ್ಬರಿಗೆ ಈ ಥರ ಮೊಟ್ಟೆನ ಒಡೆದು ಹಾಕಿದ್ರೆ ಇಷ್ಟ ಆಗೋಲ್ಲ. ಸೊ ಅಂಥವ್ರಿಗೆ ಈ ಥರ ಆಮ್ಲೆಟ್ ಮಾಡಿ ಕಟ್ ಮಾಡಿ ಹಾಕೋದು ಚೆನ್ನಾಗಿ ಅನಿಸುತ್ತೆ, ತಿನ್ನೋಕ್ಕೂ ಬಾಯಿ ಬಾಯಿಗೆ ಒಳ್ಳೆ ಚಿಕನ್ ಪೀಸ್ ತಿಂದಂಗೆ ಅನ್ನಿಸ್ತಾ ಇರುತ್ತೆ. ಸೊ ಇಷ್ಟೇ.
ಸೊ ಕಲಿಸ್ಬಿಟ್ಟು ಒಂದು ಎರಡೇ ಎರಡು ಸೆಕೆಂಡ್ಸ್ ಆದರೆ ಸಾಕಾಗುತ್ತೆ, ಅಥವಾ ಒನ್ ಮಿನಿಟ್ ಆದ್ರೂ ಓಕೆ. ಸೊ ಮೀಡಿಯಮ್ ಅಂದರೆ ಫುಲ್ಲು ಲೋ ಫ್ಲೇಮಲ್ಲೇ ನಾನು ಬೇಯಿಸಿದ್ದು. ಆ ಮಸಾಲೆಗೆ ಉಪ್ಪು ಖಾರ ಎಲ್ಲ ಹಿಡಿಬೇಕಲ್ಲ, ಹಾಗಾಗಿ. ಸೊ ಈಗ ಆ ಕಡೆ ಗ್ರೇವಿ ರೆಡಿ ಆಯಿತು. ಸೊ ನಾನು ಚಪಾತಿ ನಿಂತ್ಕೊಂಡು ಲಟ್ಸಲ್ಲಿದ್ದಿಲ್ಲ, ಒಂದೇ ಸತಿ ಕೂತು ಒಂದು ಹತ್ತು ಹನ್ನೆರಡು ಚಪಾತಿ ಏನೋ ಮಾಡಿದ್ದೆ, ಲಟ್ಟಿಸ್ಬಿಟ್ಟು ಒಂದೇ ಸತಿ ಲಟ್ಸೋದು, ಒಂದೇ ಸತಿ ತೊಗೊಂಬಂದು ಬೇಯಿಸ್ತೀನಿ. ಸೊ ಅಷ್ಟೊತ್ತಿಗೆ ಊಟ ಎಲ್ಲ ರೆಡಿ ಆಯಿತು. ಅಕ್ಕ ಅವರು ಸ್ವಲ್ಪ ನಾಳೆ ಹಬ್ಬ ಬೇರೆ ಇದೆಯಲ್ವ ಮಂಗಳವಾರ, ಸೊ ಹಬ್ಬಕ್ಕೆ ಅಕ್ಕಿ ಎಲ್ಲ ನೆನೆ ಹಾಕಿ ಮೇಲ್ಗಡೆ ಒಣಗಾಕಕ್ಕೆ ಬಂದಿದ್ದರು. ಸೊ ಹೇಗಿದ್ದರೂ ಊಟದ ಟೈಮ್ ಬಂದಿದ್ದಾರೆ ಅಂತ ಹೇಳಿಬಿಟ್ಟು ಅವ್ರಿಗೂ ಟೇಸ್ಟ್ ತೋರಿಸ್ದೆ. ಅವ್ರು ತುಂಬ ಚೆನ್ನಾಗಿದೆ ಅಂತ ಹೇಳಿ ಹೇಳ್ತಾಯಿದ್ರು. ಏನಿವತ್ತು ನಮ್ಮನೇಲಿ ಮಾಡೋ ಥರ ಖಾರ ಮಾಡಿಬಿಟ್ಟಿದ್ಯಾ ಅಂತ ಹೇಳಿ ಪರ್ಯಂತನೂ ಹೇಳ್ತಾ ಇದ್ದ. ಹ್ಞೂ ದೊಡಮ್ಮ ನೋಡು ನಮ್ಮ ಮಮ್ಮಿ ಹೆಂಗೆ ಖಾರ ಇಕ್ಕೈತೆ ಅಂತ ಹೇಳಿ ಅವ್ರ ದೊಡ್ಡಮ್ಮಂಗೆ ಹೇಳ್ತಾ ಇದ್ದ. ಬಟ್ ತುಂಬ ಚೆನ್ನಾಗಾಗಿತ್ತು ಮಾತ್ರ. ಚಪಾತಿ ಮಾರ್ನಿಂಗ್ ಟೈಮ್ಗೆ ಖಾಲಿ ಆಗೋಯ್ತು. ಇನ್ನು ಮಧ್ಯಾಹ್ನ ನಾವು ಏನು ಮಾಡಿದ್ದೆ ಅಂತ ಹೇಳಿ ಅದನ್ನು ಸಹ ಶೇರ್ ಮಾಡ್ತೀನಿ, ನೋಡ್ತಾ ಹೋಗಿ ಆಯಿತಾ. ನಮ್ಮ ಯಜಮಾನ್ರು ಸ್ಪೆಷಲ್ ಡಿಶ್ ಇದು. ಅಂದರೆ ಅವ್ರು ಚಿಕ್ಕವರಿದ್ದಾಗ ಮನೇಲಿ ಏನೂ ಇಲ್ಲ ಅಂದಾಗ ಈ ಥರ ಮಾಡ್ಕೊಂಡು ತಿನ್ನೋರಂತೆ. ಬೆಳಗ್ಗೆ ಎಲ್ಲನೂ ಎಗ್ದು ಗ್ರೇವಿ ತಿಂದಿದ್ರಲ್ಲ, ಮಧ್ಯಾಹ್ನನೂ ಇದೇನಾ ಬೇಡ ಕಣೆ ಅಂತ ಹೇಳಿ ಅವ್ರೇನೋ ಸ್ಪೆಷಲ್ ಮಾಡಿದರು. ಏನು ಮಾಡಿದ್ರು ಅಂತ ಹಾಗೇ ವೀಡಿಯೋದಲ್ಲಿ ಶೇರ್ ಮಾಡ್ತೀನಿ, ನೀವು ನೋಡ್ತಾ ಹೋಗಿ ಆಯಿತಾ. ಆ್ಯಂಡ್ ಬಹಳಷ್ಟು ಜನ ಈ ವಿಡಿಯೋ ಆದಮೇಲೆ ಡೆಫಿನೆಟ್ಲಿ ಕಮೆಂಟ್ ಮಾಡ್ತಾರೆ, ಮೈದಾ ದೇಹಕ್ಕೆ ಒಳ್ಳೆಯದಲ್ಲ ಅಂತ ಹೇಳಿ. ಈವನ್ ಮೈದಾ ಒಳ್ಳೆಯದಲ್ಲ ಅಂತ ನನಗೂ ಗೊತ್ತು, ಬಟ್ ನಮ್ಮ ಮನೇಲಿ ಮೈದಾ ಹಿಟ್ಟಿನ ಚಪಾತಿ ಮಾಡಿ ಎಷ್ಟೋ ವರ್ಷ ಮೇಲೆ ಆಗೋಯ್ತು. ಸೊ ಯಾಕೋ ಇವತ್ತು ಆ ಗ್ರೇವಿಗೆ ಪರೋಟ ಚೆನ್ನಾಗಿರುತ್ತೆ, ಬಟ್ ಪರೋಟ ಆಚೆಯಿಂದ ತರೋದು ಬೇಡ ಅಂತ ಹೇಳಿ ನಾನೇ ಮೈದಾ ಹಿಟ್ಟು ಹೇಗಿದ್ರೂ ಮನೇಲಿದೆ ಅಂತ ಹೇಳಿ ಮೈದಾ ಹಿಟ್ಟಿನ ಚಪಾತಿನೇ ಮಾಡಿದೆ. ಈ ಸತಿ ಯುಗಾದಿ ಹಬ್ಬಕ್ಕೆ ಹೋಳಿಗೆನೂ ಮಾಡಿರಲಿಲ್ವಲ್ಲ, ಮೈದಾ ತಂದಿದ್ದೆಲ್ಲ ಹಾಗೆ ಇತ್ತು. ಸರಿ ಇವಾಗ ಬ್ರೇಕ್ಫಾಸ್ಟ್ಗಾದಾಗೂ ಆಗುತ್ತೆ ಮತ್ತು ಖಾಲಿ ಮಾಡಿದಾಗೂ ಆಗುತ್ತೆ ಅಂತ ಹೇಳಿ ಚಪಾತಿ ಮಾಡ್ತಾ ಇದ್ದಿದ್ದು. ಆ್ಯಂಡ್ ಇವತ್ತಿನ ದಿನ ಅಂತೂ ಮಾರ್ನಿಂಗು ಯಾವಾಗ ಯಾವಾಗ ಊಟ ಮಾಡ್ತೀನೋ ಅನ್ನಿಸ್ತಿತ್ತು. ಆಲ್ರೆಡಿ ನಾನು ಬಿಫೋರ್ ಫುಡ್ಡು ಟ್ಯಾಬ್ಲೆಟ್ಸನ್ನು ತೊಗೊಂಡಿರ್ತೀನಿ ಆಯಿತಾ. ಅಡುಗೆ ಮಾಡೋ ಅಷ್ಟೊತ್ತಿಗೆ ನನಗೆ ಲೈಕ್ ವಾಮಿಟಿಂಗ್ ಸೆನ್ಸೇಷನ್ ಥರ ಬರ್ತಾಯಿತ್ತು. ಲೈಕ್ ಮಾತ್ರೆ ತೊಗೊಂಡು ಒಂದು ಟೆನ್ ಟು ಟ್ವೆಂಟಿ ಮಿನಿಟ್ಸ್ ಆಗೋಯ್ತೇನೋಪ್ಪ. ಸೊ ನಾನು ಊಟ ಮಾಡಿಲ್ಲ ಅಲ್ವಾ, ಸೊ ಅದು ಗ್ಯಾಸು ಮತ್ತೆ ಇದಾಗ್ಬಿಟ್ಟು ಮತ್ತೆ ವಾಮಿಟ್ ಥರ ಆಗ್ತಾಯಿತ್ತು. ನಾನು ಹೇಳ್ದೆ ಸಾಕು ನಾನು ಇಷ್ಟು ಸುಡ್ತಾಯಿದ್ದೀನಿ, ಆಮೇಲೆ ಸುಟ್ಕೊಡ್ತೀನಿ ಅಂತ ಹೇಳಿಬಿಟ್ಟು ಊಟ ಮಾಡೋಕ್ಕೆ ಕೂತ್ಬಿಟ್ಟೆ. ಸೊ ನೋಡಿ ಇಷ್ಟೇ ಚಪಾತಿ ಆಗಿದ್ದು. ಆಮೇಲೆ ಇನ್ನು ಮಿಕ್ಕಿದ ಚಪಾತಿಗಳನ್ನು ಮಾಡಿ ಅಷ್ಟೊತ್ತಿಗೆ ಅಕ್ಕನೂ ಅಣ್ಣ ಬಂದಿದ್ರು ಅಂತ ಹೇಳಿದ್ನಲ್ವ, ಅಂದರೆ ನಮ್ಮ ಭಾವನೂ ನನ್ನ ಕೋ ಸಿಸ್ಟರು, ಅವ್ರನ್ನ ನಾನು ಅಕ್ಕ ಅಣ್ಣ ಅಂತಲೇ ಕರೆಯೋದು. ಸೊ ಇವಾಗ ತೋರಿಸ್ತಾ ಇದ್ದೀನಿ ನೋಡಿ ಏನೇನೆಲ್ಲ ಸ್ಪೆಷಲ್ಲು ಅಂತ ಹೇಳಿ ಇವತ್ತು ಝೂಮಲ್ಲಿ ತೋರಿಸ್ತಾ ಇದ್ದೀನಿ. ನೋಡ್ಬೋದು, ಚಿಕನ್ ಪೀಸ್ ಇಲ್ಲ ಅಂತ ನಿಮ್ಗೆ ಅನ್ಸೋದೇ ಇಲ್ಲ ಗೊತ್ತಾ. ಆ ಮೊಟ್ಟೆ ಏನು ಕಟ್ ಮಾಡಿ ಹಾಕಿದ್ದೀವೋ ನಮ್ಗೆ ಅದನ್ನೇ ಒಂಥರ ರಿಚ್ ಟೇಸ್ಟ್ ಕೊಡುತ್ತೆ. ಆ್ಯಂಡ್ ತಿಂತಾ ಇರಬೇಕಾದ್ರೆ ನಾವು ಚಿಕನ್ನೇ ತಿಂತಾ ಇದ್ದೀವಿ, ಎಷ್ಟು ಸಕ್ಕತ್ತಾಗಿದೆ ಅಂತ ಹೇಳಿ ಅನ್ನಿಸ್ತಾ ಇರುತ್ತೆ. ಸೊ ಒಂದು ಸತಿ ನೀವು ಟ್ರೈ ಮಾಡಬೇಕು ಡೆಫಿನೆಟ್ಲಿ, ಓಕೆನಾ. ಮಾಡಿ ಸುಮ್ಮನಾಗೋದಲ್ಲ, ಮಾಡಿ ಹೇಗೆ ಬಂತು ಕಮೆಂಟು ಮಾಡಬೇಕು.
ನೋಡ್ಕೊಂಡ್ ಬಂದ್ರಲ್ವಾ ರೆಸಿಪಿ ಹೇಗೆ ಅನ್ನಿಸ್ತು? ಡೆಫಿನೆಟ್ಲಿ ನಿಮ್ಮ ಮನೇಲಿ ಟ್ರೈ ಮಾಡಿ ಆಯ್ತಾ. ನನ್ನ ತಟ್ಟೆ ನೋಡಿ, ಮೊಟ್ಟೆ ಗ್ರೇವಿ, ಮೈದಾ ಹಿಟ್ಟಿನ ಚಪಾತಿ, ಅಲ್ಟಿಮೇಟ್ ಕಾಂಬಿನೇಷನ್ ಗೊತ್ತಾ. ಸೊ ಇವಾಗ ತಿನ್ನೋದು. ಸೊ ಬಿಸಿ ಬಿಸಿ ಇದೆ.
ತುಂಬಾ ಚೆನ್ನಾಗಿದೆ. ಒಂದ್ಸತಿ ಆದ್ರೂ ಮನೇಲಿ ಟ್ರೈ ಮಾಡಿ. ಆ ಸುಸ್ತವಾ ಅದ್ದಿ ಬಂಗಾರಿ నువ్వు.
ನಾನು ಹಾಕ್ಲಾ?
ಆಹಾ ಬೇಡ.
ఎవరప్ప చెప్పింది కోలు అడ్ಡ ఇడు అనిషా.
ನಮ್ ದೊಡ್ಡಮ್ಮ, ನಮ್ ದೊಡ್ಡಮ್ಮನು
ನಿನ್ ದೊಡ್ಡಮ್ಮ ಎಲ್ಲ ಅವಳೆ ಊರಲ್ಲಿ ಅವಳೆ ಹೋಗಲೈ.
ಹಾ ಇಲ್ಲೇ ಐತೆ.
ಇಲ್ಲ
ಅನ್ನದಾಗೆ ಟಚ್ ಆಯ್ತು.
ನಮ್ ಸಂಧ್ಯಕ್ಕನು ಪರಿ ಯಾರ
ನಮ್ಮ ಸಂಗೀತ
ಅಕ್ಕಿ ಇದು ಮಾಡು, ಅಕ್ಕಿ ಇದು ಮಾಡು, ಅಕ್ಕಿ ಬಿಸಾಕ್ಬೇಡ, ಅಕ್ಕಿ ಹಿಂಗೆ ಹಿಂಗೆ ಇದು ಮಾಡು ಅಂತ ಹೇಳಿದ್ದು.
ಹಂಗ
ಅಗಲ ಮಾಡು, ಹ್ಞೂ ಅಗಲ ಮಾಡು, ಅಗಲ ಮಾಡು,
ಹಗ್ಲ ಹೆಂಗ್ ಮಾಡೋದು?
ಹಿಂಗೆ
ಹಿಂಗೆ ಮಾಡು ಅಂತ,
ಓ ಹಂಗೆ.
ಅಗಲ ಮಾಡು ಅಂದ್ರೆ.
నా కొడుక మీ పెద్దమ్మ చెప్తే మాత్రం పనులు చేస్తావా?
ಸಾಮಾನ್లు ಕಡಗ್ರ, ಸಾಮಾನ್లు ಕಡ್ಕೋದ್ರ
కడతాడు ಅಷ್ಟೇ. ಏ ಹುಷಾರು,
ఆడే మీ అప్పని తాళ్ళు సోరునట్లు సోరుతా ఉంటావు.
ಅಗ್ಲ ಫುಲ್ ಹಾಕಮ್ಮ.
ಊರು
ಹ್ಮ್
ಓ ಇನ್ನೇ ಆ ಕಡೆ ಹೋಗ ನೀನು, ಕಾಲೆಲ್ಲ ಮುಳ್ಳು ಸೂರ್ಕೊಂಬಂದು ಹ್ಞೂ ಹಿಂಗೆ ಮಾಡು ಅಂದರೆ ನಿನ್ನ ಕಡೆ ಹೇಳ್ಕೊ ಹಂಗೆ.
ಓ ಹಂಗೆ ಹಂಗೆ. ಹಾ
ಎಸ್ ಮಾಡ್ತಾ ಇದ್ದೀನಿ. ಎಸ್ಸು
ಎಷ್ಟು ಮಾಡ್ತೀಯಾ?
ಗಿಸ್ಸು ಮಾಡ್ತೀನಿ.
ಎದ್ದಾಳು ಎದ್ದಾಳು ಮೇಲೆ ಸಾಕೆದ್ದಾಳು, ಕೈ ತೊಳ್ಕೊ.
ಇವಾಗ wash your hands,
వాడు ఊరికే నీళ్ళు ఆడేకి.
wash your hands.
Welcome back. So ಇವಾಗ ಮಧ್ಯಾಹ್ನ ಊಟಕ್ಕೆ ಬೆಳಗ್ಗೆ ಸ್ವಲ್ಪ ಮೊಟ್ಟೆದು ಕರಿ ಇತ್ತು ಆಯ್ತಾ, ಪರಿ ಅಂತಂಗೆ ಆಗುತ್ತೆ ಅದು. ಹ್ಮ್ ಸೊ ಅಣ್ಣನೂ ಅಕ್ಕನೂ ಬಂದಿದ್ರು. ಸೊ ಅವ್ರಿಗೂ ಟೇಸ್ಟ್ ಹೆಂಗಿರುತ್ತೆ ಅಂತ ಹೇಳಿ ಹಾಕೊಟ್ಟೆ. ಸೊ ಫೈನಲಿ ಬೆಳಗ್ಗೆನೆ ಖಾಲಿ ಆಗೋಯ್ತು. ಇವಾಗ ಹಸಿ ಖಾರ ಹಾಕೋರಿ, ಹೆಂಗ್ ಕಲ್ಸ ತೋರ್ಸ್ರಿ.
ಹಿಂಗೆ ಹಾಕೊಂಡು
ಹ್ಮ್
ಬಿಟ್ಕೊನಿ
ಹ್ಮ್ ಹ್ಮ್ ಮಾಡ್ಬಿಟ್ಟು
ಬಾಯಿಗೆ ಹಾಕೊಂಡು ತಿಂದರೆ ಮೈಯಲ್ಲಿರೋ ಮುನ್ನೂರ ಅರವತ್ತು ರಂಧ್ರಗಳು ಎದ್ದು ನಿಂತ್ಕೊಂಡು ಆ ಕಡೆ ಈ ಕಡೆ ಓಲಾಡ್ತವೆ.
ಹ್ಮ್ ಆಕ್ಚುಲಿ ಏನ್ ಗೊತ್ತಾ, ಇದು ಫುಲ್ಲು ಖಾರ ಪುಡಿ ಹಾಕಿ ಸ್ವಲ್ಪ ಟೊಮೊಟೊ ಏನೇನೋ ಹಾಕ್ತಾರೆ ಆಯ್ತಾ. ಇದ್ರ ರೆಸಿಪಿ ಬೇಕಂದ್ರೆ ಕಮೆಂಟ್ ಮಾಡಿ, ನಾನು ಶೇರ್ ಮಾಡ್ತೀನಿ. ನೋಡಿ ಈ ತರ ಉಂಡೆ ಕಟ್ಕೊಂಡು ಬಾಯಲ್ಲಿ ಇಟ್ಕೊಂಡು ತಿಂತಾ ಇರೋದು ತೋರಿಸ್ತಾರೆ ಇರಿ ಅವರು.
ಸೊ ಹಿಂಗೆ ಉಂಡೆ ಮಾಡ್ಕೋಬೇಕು ನೋಡಿ ಈ ಥರ.
ಮಾಡಿ ಆ ಕಡೆ ಈ ಕಡೆ ನೋಡಬೇಕು, ಬಾಯಿಗೆ ರಪ್ಪ ಅಂತ ಇಕ್ಕೊಬೇಕು.
ಹ್ಮ್ ಹಿಂಗೆ ಹಸಿ ಖಾರ ಮಾಡಿದ್ದಾವೆ. ಇವಾಗ ನಾನು ಊಟ ಮಾಡಬೇಕು. ಸೊ ಊಟ ಎಲ್ಲ ಆದ್ಮೇಲೆ ವ್ಲಾಗನ್ನ ಕಂಟಿನ್ಯೂ ಮಾಡ್ತೀನಿ. ಬಾಯ್ ಬಾಯ್.
ಸೊ ಇದೆಲ್ಲ ಆದಮೇಲೆ ವ್ಲಾಗೆಲ್ಲ ಕಂಟಿನ್ಯೂ ಮಾಡಿದೆ ಆಯಿತಾ. ಸೊ ಅದನ್ನು ಈ ವ್ಲಾಗಲ್ಲೇ ಹಾಕಿದ್ರೆ ತುಂಬ ಲೆಂತಿ ಆಗುತ್ತೆ, ಹಾಗಾಗಿ ಅದನ್ನು ನೆಕ್ಸ್ಟ್ ವ್ಲಾಗಲ್ಲಿ ಶೇರ್ ಮಾಡ್ತೀನಿ. ಆ್ಯಂಡ್ ಇವತ್ತಿನ ವ್ಲಾಗ್ ಹೇಗೆ ಅನ್ನಿಸ್ತು ತಪ್ಪದೆ ಕಮೆಂಟ್ ಮಾಡಿ ಅಂತ ಹೇಳ್ತಾ lots of love. Thank you so much for watching friends. Bye bye.